ನನ್ನ ಹೆಸರು ಗುಡ್ಯಾಮರ್ನಹಳ್ಳಿ ನಾಗರಾಜ್ ಅಂತ ಕರ್ನಾಟಕ ದಲಿತ ಸಾಮ್ರಾಜ್ಯ ಸೇನೆ ರಾಜ್ಯಾಧ್ಯಕ್ಷರು ಏನು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಕೋರ್ಮಂಗ್ಲ ಸರ್ವೆ ನಂಬರು ಹದಿನೇಳು ಹದಿನೇಳು ಏನು ಆ ಜಾಗದಲ್ಲಿ ಸುಮಾರು ವರ್ಷಗಳಿಂದ ನಿರಂತರವಾಗಿ ವ್ಯವಸಾಯ ಮಾಡ್ಕೊಂಡು ಬಂದಿರ್ತಾರೆ ನಾಗರತ್ನಮ್ಮ ಮತ್ತೆ ಅವ್ರ ತಂದೆ ಮುನಿ ಆಂಜನೇಯನವರು ಏನು ನಿರಂತರವಾಗಿ ಅವರು ಈ ಇದು ಗೋಮಾಳ ಗೋಮಾಳದಲ್ಲಿ ಇವರು ಹುಟ್ಟು ಬೆಳೆದಾಗಿಂದನು ಕೂಡ ಇಲ್ಲಿ ಗಿಡ ಗಿಡಗೆಂಟೆಗಳನ್ನೆಲ್ಲ ಕಿತ್ತು ಏನು ಇವತ್ತು ಈ ಸಾಗುವಳಿನ ಮಾಡ್ಕೊಂಡು ಇರ್ತಾರೆ ಸುಮಾರು ವರ್ಷಗಳಿಂದ ಬಂದರೆ ಅವರಿಗೆ ಸರ್ಕಾರದಲ್ಲಿ ಏನು ಸಾವಿರದ ಒಂಬೈನೂರ ತೊಂಬತ್ತ ಒಂದರ ಒಳಗಡೆ ಇವ್ರಿಗೆ ಮುಂಜೂರಾಗ್ತದೆ ಮುಂಜೂರಾದರೆ ಮುಂಜೂರಾಗಿರೋ ಪತ್ರ ಇದು ಏನೋ ಇದು ನಾವು ಮಾಡ್ಕೊಂಡಿರೋದಲ್ಲ ಕರ್ನಾಟಕ ಸರ್ಕಾರ ಏನು ಅವತ್ತು ಮುಂಜೂರಾತಿ ಸಮಿತಿ ಇತ್ತು ಆ ಸಮಿತಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೊಂದರು ತೊಂಬತ್ತೊಂದರಲ್ಲಿ ಮುಂಜೂರು ಮಾಡಿದ್ದಾರೆ ಹಾಗೆ ಮುಂಜೂರು ಮಾಡಿ ಅವರಿಗೆ ವಯಂ ಕೂಡ ಆಗಿದೆ ವಯಂ ಇದೆ ಸ್ಕೆಚ್ ಇದೆ ಅವ್ರಿಗೆ ಏನು ಕರ್ನಾಟಕ ಸರ್ಕಾರ ಅವತ್ತಿನ ತಹಸೀಲ್ದಾರರು ಕೊಟ್ಟಿರುವಂಥ ಅಕ್ಪತ್ರ ಮತ್ತು ವೈಯು ಮತ್ತು ಅವರು ಸರ್ಕಾರಕ್ಕೆ ಏನು ದುಡ್ಡನ್ನ ಪಾವತಿ ಮಾಡಬೇಕಾಯಿತು ಅದನ್ನು ಟಿ ಟಿ ಮುಖಾಂತರ ಸರ್ಕಾರಕ್ಕೆ ದುಡ್ಡನ್ನು ಕೂಡ ಕಟ್ಟಿದ್ದಾರೆ ಅನಿವಾರ್ಯ ಕಾರಣಗಳಿಂದ ಅವರೇನು ವಿದ್ಯಾವಂತರಲ್ಲ ಹಾಗಾಗಿ ಅವರು ಹದಿನೆಂಟು ಕುಂಟೆನ ಖಾತೆ ಮಾಡ್ಕೊಂಡ್ರಲ್ಲ ಈಗ ಏನು ಖಾತೆ ಮಾಡೋಕ್ಕೆ ಸೊಬು ಬೀಳ್ತಾಯಿದ್ರು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನು ಕಂದಾಯ ಸಚಿವರು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಇವತ್ತು ಹಿಂದೆ ಇರ್ತಕ್ಕಂಥ ಏನು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಏನು ಇವತ್ತು ಯಾರು ಉಳುಮೆ ಮಾಡ್ಕೊಂಡವ್ರೆ ಅವ್ರಿಗೆಲ್ಲ ಬೊಗುರು ಕೊಮ್ಮಲ್ಲಿ ಮುಂಜೂರು ಮಾಡಿ ಮುಂಜೂರಾಗಿರೋವನ್ನ ಅಕ್ಪತ್ರ ಮತ್ತು ಸ್ಕೆಚ್ಚು ಮತ್ತು ಪಾಣಿ ಅವ್ರನ್ನ ಅಕ್ಪತ್ರ ಕೊಟ್ಟಿರೋಂಥರಿಗೆ ಪಾಣಿ ಮಾಡಿಕೊಡ್ಬೇಕು ಅಂಥೇಳಿ ಮೂರು ತಿಂಗಳಲ್ಲಿ ನೀವು ಕ್ಲಿಯರ್ ಮಾಡಬೇಕು ಅಂಥೇಳಿ ರಾಜ್ಯ ಸರ್ಕಾರ ಆದೇಶನ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಆ ತಾಲೂಕು ತಹಸೀಲ್ದಾರ್ಗಳಿಗೆ ಆದೇಶ ಹೊಡೆಸಿದೆ ಈಗ ನಾವು ಮಾಡಿಸ್ಕಂತೀವಿ ಇದನ್ನು ತಹಸೀಲ್ದಾರ್ಗೆ ಆಗಲೇ ಮನವಿನ ಕೊಟ್ಟಿದ್ದಾರೆ ಮುಂದೆ ಕಾನೂನು ಪ್ರಕಾರ ಏನಾಗಬೇಕು ಅದು ಬೆಳವಣಿಗೆ ಆಗ್ತದೆ ಅದಕ್ಕೆ ಮುಂಚೆ ಊರಲ್ಲಿ ಏನು ನಿರಂತರವಾಗಿ ಹದಿನೈದು ಇಪ್ಪತ್ತು ವರ್ಷಗಳಿಂದ ಏನು ಅವರು ಉಳುವೆ ಮಾಡ್ಕೊಂಡು ಬರ್ತಂಥ ಜಮೀನ ಇವತ್ತು ಇಲ್ಲಿ ಇದೇ ಗ್ರಾಮದ ಏನು ರಾಮಾಂಜನಪ್ಪ ಅಂತಕ್ಕಂಥ ವ್ಯಕ್ತಿ ಬಂದು ಇವರು ರಾಮಾಂಜನೇಯ ಆಂಜನೇಯ ಅಂತ ಒಬ್ಬ ಇಬ್ರು ಕೂಡ ಅವ್ರ ಕುಟುಂಬದವರು ಏಕಾಏಕಿ ಬಂದು ರಾತ್ರಿ ಹೊತ್ತು ರಾತ್ರಿ ಹೊತ್ತು ಬಂದು ರಾತ್ರಿ ಸುಮಾರು ನಾಲ್ಕು ಗಂಟೆ ರಾತ್ರಿ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಬಂದು ಉತ್ತಿ ನಾವು ಬಿತ್ತಿರ್ತಕ್ಕಂಥ ಹೊಲನ ಏಕಾಏಕಿ ಬಂದು ಅವರು ಕೂಡ ಆ ಹೊಲ ಬಿತ್ತಿರೋದ್ರ ಮೇಲೆ ಉಳಿಸಿ ಅವರು ಕೂಡ ಏನೋ ಜೋಳನ ಪಾಳ ಇನ್ನೊಂದು ಮತ್ತೊಂದು ಹಾಕೊಂಡು ಹೋಗಿದ್ದಾರೆ ಹಾಕ್ಕೊಂಡೋಗಿ ನಮಗೆ ಈ ಜಮೀನಲ್ಲಿ ಏನು ಈ ತಾತ ವಯಸ್ಸಾಗಿರೋರು ಅವ್ರು ಹೊಟ್ಟೆ ಜೀವನ ಮಾಡೋಕ್ಕಿರ್ತಕ್ಕಂಥ ಹದಿನೆಂಟು ಕುಂಟೆ ಜಮೀನ ಏನೋ ಆ ಜಮೀನಲ್ಲಿ ನಾವು ಊಟ ಮಾಡ್ಬೇಕೇನೋ ಅಂತ ಹೇಳಿ ಆ ತಾತ ಪಾಪ ನೇಗ್ಲಲ್ಲಿ ನೇಗ್ಲಲ್ಲಿ ಉತ್ತಿ ಅವ್ರೇನೋ ಬೆಳೆನ ತೆಗಿಬೇಕು ಅಂತ ಹಾಕಿದರೆ ಅದು ಗಡ್ಡಿಪಡಿಸಿ ಅದನ್ನೆಲ್ಲ ಉತ್ತು ತುಳಿದು ಬಂದರೆ ಅವ್ರ ತಿರ್ಗಿ ಮತ್ತೆ ಕೇಳಕ್ಕೆ ಬಂದರೆ ಯಾಕಪ್ಪ ಹಿಂಗೆ ಮಾಡಿದರೆ ಅಂತ ಕೇಳಕ್ಕೆ ಬಂದರೆ ಆ ಕುಡ್ಲು ಮತ್ತೆ ಮತ್ತು ನಿಮ್ಮನ್ನು ಅವ್ಯಚ್ಛ ಶಬ್ದ ಏನಂತ ಗಾಂಡು ಅದು ಇದು ಅಂತಕ್ಕಂಥದ್ದು ಅವ್ರ ಮೇಲೆ ಅವ್ರ ಕುಟುಂಬಸ್ಥರ ಮೇಲೆ ಒಂದು ಏನು ದಾಳಿ ನಿರಂತರ ದಾಳಿ ಇದು ಎರಡು ಸಾವಿರದ ಹತ್ತರಲ್ಲಿ ಇದೇ ಥರ ಮಾಡಿರ್ತಾರೆ ಮಾಡಿದಾಗ ಐ ಜಿ ಪಿ ಡಿ ಜಿ ಪಿಗೆ ಮನವಿ ಸಲ್ಲಿಸಿದಾಗ ಈ ಜಾಗಕ್ಕೆ ರಿಸರ್ವ್ ಆಗಿ ಕೊಟ್ಟಿರ್ತಾರೆ ಆವತ್ತಿಂದ ಇಲ್ಲಿನವರೆಗೂ ಕೂಡ ಯಾವತ್ತೂ ಕೂಡ ಬರೆದಿಲ್ಲದವರು ಏಕಾಏಕಿ ಉದ್ದೇಶಪೂರ್ವಕವಾಗಿ ಇವರು ಯಾಕಂದರೆ ಈ ಮಹಿಳೆ ನಾಗರತ್ನಮ್ಮ ಅವರು ಅವ್ರಿಗೆ ಅನಾರೋಗ್ಯ ಆರೋಗ್ಯ ಬೇರೆ ಸರಿ ಇಲ್ಲ ಇವರು ಬಂದು ಗಲಾಟಿ ಮಾಡಿದ ಮೇಲೆ ಇವತ್ತು ನಾವು ಹಾಸ್ಪಿಟ್ಲಿಂದ ಅವ್ರನ್ನ ಐ ಸಿ ಏನು ಏನಾವತ್ತು ಗಲಾಟೆ ಮಾಡಿದ್ರು ಅವತ್ತು ಹಾಸ್ಪಿಟ್ಲಿಗೆ ಹೋಗಿದ್ಕೆ ಇವತ್ತು ನಾವು ಇಲ್ಲಿಗೆ ನೇರವಾಗಿ ಹಾಸ್ಪಿಟ್ಲಿಂದ ಕರ್ಕೊಂಬಂದಿಲ್ಲಿ ಆ ಅಮ್ಮನಿಗೆ ನಾನು ಹೊಲತಕ್ಕೆ ಹೋಗ್ಬೇಕು ನಾನು ಹೊಲ ಇರೋದು ನನ್ನ ಜೀವನಕ್ಕಿರೋದಷ್ಟು ಯಾರೋ ಬಂದು ಏನೋ ಮಾಡಿಬಿಡ್ತಾರೆ ಅಂತ ಅಮ್ಮ ಬಂದು ಇವತ್ತು ನೇರವಾಗಿ ಹಾಸ್ಪಿಟ್ಲಿಂದ ಇಲ್ಲ ಬಂದು ಜಮೀನತ್ರ ಕೂತಿದೆ ಊಟ ಮಾಡ್ತಾ ಇಲ್ಲ ತಿಂಡಿ ತಿನ್ನುವಂದ್ರೂ ತಿಂತಿಲ್ಲ ಆ ಥರ ಇವತ್ತು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಭಾಳ ಹಿಂಸನ ಆ ಕೊಟ್ಟು ಆ ವಯಸ್ಸಾಗಿರೋ ತಾತನಿಗೆ ಆ ಮುಚ್ಚು ಮೊಚ್ಚು ಮತ್ತು ಕಡ್ಲಿಗಳ್ನ ಕೊಡ್ಲುಗಳ್ನ ಮತ್ತು ಎಲ್ಲ ತೋರಿಸಿ ಅವ್ರಿಗೆ ಬೆದರಿಕೆ ಹಾಕಿ ನೀವಿರ್ತಕ್ಕಂಥ ಊರಲ್ಲಿ ಒಬ್ಬರೇ ನಾವು ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವೋ ನೀವು ಊರು ಬಿಟ್ಟು ಹೋಗ್ಬೇಕು ಊರು ಬಿಟ್ಟು ಏನು ನಿಮ್ಮನ್ನೇನು ಅಂತ ಹೇಳಿ ಅವ್ರಿಗೆ ಕೊಲೆ ಬೆದರಿಕೆ ಹಾಕಿ ಈ ಥರ ನಿರಂತರವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಇವತ್ತು ಕೋರಮಂಗ್ಲ ಸರ್ವೆ ನಂಬರ್ ಹದಿನೆಂಟರಲ್ಲಿ ಹದಿನೇಳರಲ್ಲಿ ಹದಿನೇಳರಲ್ಲಿ ನಮ್ಮ ಸಮುದಾಯ ಏನು ಪರಿಶಿಷ್ಟ ಜಾತಿ ಮಾದಿಗ ಸಮುದಾಯ ಅದರಲ್ಲೂ ಕೂಡ ಅವರು ಇವತ್ತು ಹೊಟ್ಟೆ ಜೀವನಕ್ಕೆ ಏನೋ ಸ್ವಲ್ಪ ಜಮೀನನ್ನ ಉಳಿವೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಏನು ತೊಂದರೆ ಕೊಡ್ತಾವ್ರೆ ಅವ್ರ ಮೇಲೆ ಇಬ್ಬರ ಮೇಲೆ ನಾವು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ನ ನಮ್ಮ ಬ್ರದರ್ ಹೋಗಿ ದಾಖಲಿಸ್ತವ್ರೆ ಅಲ್ಲೂ ಕೂಡ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅವರು ಸಾಹೇಬ್ರ ಹತ್ರ ಮಾತಾಡಿದ್ದೀನಿ ಬನ್ನಿ ಮಾತಾಡೋಣ ಅದೇನು ಬಗೆಹರ್ಸನ್ ಬನ್ನಿ ಅಂತ ಹೇಳಿ ಸನ್ಮಾನ್ಯ ಕುದೂರು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಹೇಳಿದ್ದಾರೆ ನಾವು ಅದ್ರ ಮೇರೆಗೆ ಏನು ಕಾನೂನು ಹೋರಾಟ ಮಾಡಬೇಕು ಆ ಕಾನೂನಲ್ಲಿ ಏನು ಹೇಳಬೇಕು ನಾವು ತೊಡಕುಗಳನ್ನ ನಾವು ಅದ್ರನ್ನ ಸಾಹೇಬ್ರ ಹತ್ರ ಕುಂತು ಚರ್ಚೆ ಮಾಡಿ ಅವ್ರ ದಾಖಲಾತಿಗಳ್ನೆಲ್ಲ ತೋರಿಸಿ ನ್ಯಾಯನ ಒದಗಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ ಈ ಅದ್ರ ಅದಕ್ಕೆ ಮುಂಚೆ ಇವರು ಕೊಡ್ತಕ್ಕಂಥ ಚಿತ್ರಹಿಂಸೆಗೆ ಆ ಅಮ್ಮ ಏನಾದರೂ ಪ್ರಾಣ ಬಿಟ್ಟರೆ ಆ ಅಮ್ಮನಿಗೆ ಮೊದಲೇ ಆರೋಗ್ಯ ಸರಿ ಇಲ್ಲ ಆ ಅಮ್ಮನಿಗೆ ಏನಾದರೂ ಮಾನಸಿಕವಾಗಿ ಹಿಂಸೆ ಕೊಟ್ಟವ್ರೆ ದೈಹಿಕವಾಗಿ ಮನೆಗೆ ಬೀಗ ಹಾಕಿ ನಿನ್ನ ಆಚೆಯಿಂದ ಏನು ಮಾಡ್ತೀವೋ ನಮ್ಗೆ ಗೊತ್ತಿಲ್ಲ ಹೇಳಿ ಅವ್ರು ಬೆದರಿಕೆ ಹಾಕಿರ್ತಾರೆ ಸನ್ಮಾನ್ಯ ಏನೋ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಕುದುರೋರು ಕೂಡಲೇ ಇದ್ರ ಬಗ್ಗೆ ಕಟ್ಟುನಿಟ್ಟ ಕ್ರಮ ತಗೊಂಡು ಅವ್ರ ಮೇಲೆ ಯಾರ ಈ ಥರ ಹಿಂಸೆ ಕೊಡ್ತವ್ರೆ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅವ್ರನ್ನ ಕೂಡಲೇ ಕರೆಸಿ ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರ ಇಲ್ಲ ಪ್ರಕರಣ ದಾಖಲು ಮಾಡ್ತಾರ ಮಾಡಿ ನಮ್ಮ ನ್ಯಾಯ ಕೊಡಬೇಕು ಅಂತಂತೇಳಿ ನಾವು ಮಾಡ್ತೀವಿ ನಾವು ಹೋರಾಟನ ಮಾಡ್ತಾಯಿದ್ದೀವಿ ಹಾಗಾಗಿ ನಾವು ಮುಂದಿನ ಹೋರಾಟ ಏನು ನಮ್ಮ ನ್ಯಾಯ ಸಿಗೋವರೆಗೂ ಕೂಡ ನಾವು ಇವತ್ತು ಬಾಬಾ ಸಾಹೇಬ್ರ ಆಸೆಗಳಂತೆ ಏನು ಸಮಪಾಳು ಸಮಪಾಲು ಅಂತ ಏನು ಹೇಳ್ತಾರೆ ಇವತ್ತು ಯಾವ ಪಾಲು ಇಲ್ಲ ನಮ್ಮ ಮೊಟ್ಟೆಪಾಡಿಗೆ ನಾವೆಲ್ಲ ಎಲ್ಲೋ ಅವ್ರ ಸ್ವಂತ ಆಸ್ತಿಗೆ ಹೋಗಿಲ್ಲ ಅವ್ರ ಇಳುವಳಿ ಲ್ಯಾಂಡ್ಗೆ ಹೋಗಿಲ್ಲ ನಾವು ಸರ್ಕಾರಿ ಜಮೀನು ಸರ್ಕಾರಿ ಗೋಮಳದಲ್ಲಿ ಮೊಟ್ಟೆಪಾಡಿಗೆ ಉತ್ಕೊಂಡಿರ್ತಕ್ಕಂಥ ಜಮೀನು ಹದಿನೆಂಟು ಗುಂಟೆಗೆ ಇಷ್ಟು ಮಾನಸಿಕವಾಗಿ ಹಿಂಸೆ ಕೊಡ್ತಾವ್ರೆ ಹಾಗಾಗಿ ಕಾನೂನು ಬದ್ಧವಾಗಿ ಏನು ಅವ್ರಿಗೆ ಕ್ರಮ ಆಗಬೇಕು ಆಗಬೇಕು ಅಂತ ಕೇಳ್ತೀವಿ ಬಾಬಾ ಸಾಹೇಬ್ರ ಆಸೆ ಇದಂತೆ ನಾವು ಈ ಹೋರಾಟನ ಬ ಇಲ್ಲಿ ಈ ಜಮೀನಲ್ಲಿ ಸರ್ವೆ ನಮ್ಮೂರು ಹದಿನೆಂಟರಲ್ಲಿ ಹದಿನೇಳರಲ್ಲಿ ಏನು ಇವತ್ತು ಹೋರಾಟ ಮಾಡ್ತಿದ್ದೀವಿ ನಮ್ಮ ನ್ಯಾಯ ಸಿಗೋವರೆಗೂ ಕೂಡ ಈ ಹೋರಾಟ ಮುಂದುವರಿತದೆ ಈ ಸ್ಥಳಕ್ಕೆ ಸನ್ಮಾನ್ಯ ಏನೋ ದಂಡಾಧಿಕಾರಿಗಳು ತಹಸೀಲ್ದಾರ್ ಸಾಹೇಬರು ಬಂದು ಪರಿಶೀಲನೆ ಮಾಡಬೇಕು ನಮ್ಮ ದಾಖಲಾತಿನೂ ಪರಿಶೀಲನೆ ಮಾಡಲಿ ನಮ್ಮ ನ್ಯಾಯ ಒದಗಿಸ್ಕೊಡ್ಬೇಕು ಹಾಗೆ ಪೊಲೀಸ್ ಇಲಾಖೆ ನಾವು ರಾತ್ರಿ ಆಗಲೂ ಇಲ್ಲಿರೋದ್ರಿಂದ ನಮಗೆ ರಕ್ಷಣೆ ಕೊಡಬೇಕು ಯಾವುದೇ ಒಂದು ಸಣ್ಣ ತೊಡ್ಕೋಗಳು ಕೂಡ ನೇರವಾಗಿ ಅವರು ಏನು ಇಬ್ಬರು ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ಮತ್ತೆ ಹಾ ರಾಮಾಂಜನೇಯ ಆಂಜನೇಯ ಅಂತಕ್ಕಂಥವ್ರ ಮೇಲೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಇದು ಮಾಡ್ತೇನೆ ನಮಸ್ತೆ ದೇವರಾಜ್ ಅಂತ ನಾನು ವಕೀಲರು ಏನು ಸಂಬಂಧಪಟ್ಟ ಕೋರಮಂಗ್ಲ ಗ್ರಾಮದ ಸರ್ವೆ ನಂಬರ್ ಹದಿನೇಳರಲ್ಲಿ ಎರಡು ಎಕರೆ ಜಮೀನಿನ ಸ್ವಾಧೀನ ಅನುಭವದಲ್ಲಿ ಏನಿದ್ದಾರೆಲ್ವ ನಾಗರತ್ನಮ್ಮ ಅವರು ಇವರು ಫಾರಂ ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕಿದ್ದಾರೆ ಸುಮಾರು ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದನೂ ಅನುಭವದಲ್ಲಿದ್ದಾರೆ ಇದಕ್ಕೆ ಎದುರುದಾರರು ಅಂತೇನು ರಾಮಾಂಜನಿ ಹಾಗೂ ಅಂಜನಿ ಅಂತ ಹೇಳ್ತಾರೆ ಅವರಿಗೆ ವ್ಯವಸ್ಥಿತವಾಗಿ ಊರಿನ ಗ್ರಾಮಸ್ಥರು ಅನ್ಯ ಜಾತಿಯವರು ಅದರ್ ದ್ಯಾನ್ ಎಸ್ ಸಿ ಎಸ್ ಟಿ ಅವರು ಕೂಡ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಹಾಗೂ ಎದುರುದಾರಿಗೆ ಆಲ್ರೆಡಿ ಐದೂವರೆ ಎಕರೆ ಜಮೀನು ಸ್ವಾಧೀನ ಸ್ವಾಧೀನದಲ್ಲಿದ್ದಾರೆ ಇದೇ ಸರ್ವೆ ನಂಬರ್ ಹದಿನೇಳರಲ್ಲಿ ಹಾಗೂ ಅವರಿಗೆ ಉಳಿಕೆ ಜಮೀನು ಬೇರೆ ಬೇರೆ ಸರ್ವೆ ನಂಬರ್ಗಳಲ್ಲಿ ಆಲ್ರೆಡಿ ಖಾತೆ ಖಾತೆದಾರರಾಗಿದ್ದಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಸಾಕಷ್ಟು ಜಮೀನು ಇರೋದ್ರಿಂದ ಮತ್ತೆ ಮರು ಮಂಜೂರಾತಿಗೆ ಯಾವುದೇ ರೀತಿ ಅವಕಾಶ ಇಲ್ಲದೇ ಇದ್ರೂ ಇವರ ಸ್ವಾಧೀನ ತಪ್ಪಿಸಿ ಅನಧಿಕೃತವಾಗಿ ಆಗಿರ್ತಕ್ಕಂಥ ಸಾಗುವಳಿನ ಅಧಿಕೃತವಾಗಿ ಅವ್ರೇನು ಮಾಡ್ಕೊಳ್ತೀವಿ ಅಂತ ಅಕ್ರಮನ ಸಕ್ರಮ ಮಾಡ್ಕೊಳಕ್ಕೇನು ಓಡಾಡ್ತಾ ಇದ್ದಾರಲ್ಲ ಅದಕ್ಕೆ ತುಂಬ ವಿಪರೀತವಾಗಿ ತೊಂದರೆ ಕೊಡ್ತಾ ಇದ್ದಾರೆ ಇವ್ರನ್ನ ಯಾವುದೇ ರೀತಿಲಿ ಯಾವುದೇ ರೀತಿ ಕಾನೂನು ಕ್ರಮ ಕ್ರಮಕ್ಕೆ ಇವರು ಆಗ್ರಹಿಸಿದ್ರು ಸಂಬಂಧಪಟ್ಟ ಅಧಿಕಾರಿಗಳು ಅರ್ಜಿದಾರರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡ್ತಾ ಇಲ್ಲ ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗಿದರೆ ಕಂಪ್ಲೇಂಟ್ ಕೊಟ್ಟಾಗ ಅವರು ಸಿವಿಲ್ ಡಿಸ್ಪ್ಯೂಟ್ ಆಗಿರೋದ್ರಿಂದ ನೀವಿರಬೇಕು ಇರಬಾರ್ದು ಅಂತಲೇ ಪೊಲೀಸ್ನವ್ರಿಗೆ ಹೇಳಕ್ಕೆ ಹೇಳ್ತಕ್ಕಂಥ ಅಧಿಕಾರ ಇಲ್ಲ ಆದರೆ ಜಮೀನಲ್ಲಿ ಆಗ್ತಿರ್ತಕ್ಕಂಥ ಗಲಾಟೆಗಳನ್ನಾಗಲಿ ಆಸ್ತಿ ಹಾನಿಯಾಗಲಿ ಪ್ರಾಣ ಹಾನಿಯಾಗಲಿ ಆಗ್ತಕ್ಕಂಥ ಏನಾದರೂ ಒಂದು ಸಣ್ಣ ಪುಟ್ಟ ಮೋಟಿವ್ ಇದೆ ಅಂತಂದರೆ ಅದನ್ನು ತಡೀಲಿಕ್ಕೆ ಅವರಿಗೆ ಸೂಕ್ತ ರೀತಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಅವಕಾಶ ಇದೆ ಆದರೆ ಪೊಲೀಸರು ಏನು ಮಾಡ್ತಾ ಇದ್ದಾರೆ ಒನ್ ಫೇವರ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಇವ್ರಿಗೆ ಯಾವುದೇ ರೀತಿ ಕಾನೂನು ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಇವರಿಗೆ ರಕ್ಷಣೆ ಕೊಡ್ತಾ ಇಲ್ಲ ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಮೇಲಾಧಿಕಾರಿಗಳು ಈ ಕೂಡಲೇ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳ ಜೊತೆ ಮಾತಾಡಿ ಇವರಿಗೆ ಸೂಕ್ತವಾದ ರಕ್ಷಣೆ ಕೊಡಿಸ್ಬೇಕು ಹಾಗೂ ಯಾವುದೇ ರೀತಿ ಕಾನೂನು ರೀತಿನ ಕಾನೂನನ್ನು ಸಕ್ರಮವಾಗಿ ಇವರ ಇವರು ಪರವಾಗಿ ನಿಲ್ಲದೇ ಇರ್ತಕ್ಕಂಥ ಅಧಿಕಾರಿಗಳನ್ನ ಈ ಕೂಡಲೇ ಅವ್ರ ಮೇಲೆ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ನಾವು ಈ ಹೋರಾಟಕ್ಕೆ ಅಡಿ ಇಡ್ತಾ ಇದ್ದೀವಿ ಸರ್ ನಮಸ್ಕಾರ ಮಾಧ್ಯಮದವರಿಗೆಲ್ಲ ಹಾಗೂ ಸಾರ್ವಜನಿಕರು ನಾವು ಸುಮಾರು ಎರಡು ಸಾವಿರದ ಹತ್ತರಲ್ಲಿ ನಮ್ಮದು ಜಮೀನು ನ್ಯಾಷನಲ್ ಹೈವೇಗೆ ನಾವು ಬಿಟ್ಕೊಟ್ವಿ ಆಗ ಬಿಟ್ಕೊಟ್ಟಾದ ಮೇಲೆ ನಾವೇನು ಮಾಡಿದ್ವಿ ಅರ್ಜಿ ಹಾಕ್ಕೊಂಡು ಅರ್ಜಿ ಹಾಕೊಂಡ್ರು ಇಲ್ಲಿ ಏನು ಕೆಲಸ ಆಗಲಿಲ್ಲ ಮತ್ತು ಸೆಂಟ್ರಲ್ಲಿಂದ ಪ್ರತಿಭಾ ಪಾಟೀಲ್ ರಾಷ್ಟ್ರಪತಿ ಕಡೆಯಿಂದ ನಾವು ರೆಫರ್ ಮಾಡಿಕೊಂಡು ಹೈಕೋರ್ಟ್ಗೆ ಹಾಕ್ಕೊಂಡು ಹೈಕೋರ್ಟಿಂದ ಆರ್ಡ್ರ್ ಮಾಡಿಸ್ಕೊಂಡು ನಮ್ಮ ಡಿ ಸಿ ಸಾಹೇಬರು ನಮಗೆ ಎರಡೂವರೆ ಎಕರೆ ಮಂಜೂರು ಮಾಡಿದ್ರು ಧನಂಜಯನ ಹೆಸರಿಗೆ ಹೆಸರು ನೋವರ್ ಹದಿನೇಳರಲ್ಲಿ ಆಗ ಊರಿನ ಗ್ರಾಮಸ್ಥರುಗಳು ಮತ್ತು ಈಗ ಈಗೇನು ತೊಂದರೆ ಇದ್ದಾರೆ ಆಂಜನೇಯ ಮತ್ತು ರಾಮಾಂಜನೇಯ ಇವರು ಕುಟುಂಬದವರು ನಮಗೆ ಅವರು ಬಲಿಷ್ಠವಾಗಿ ಬೆಳೆದಿರೋದ್ರಿಂದ ಅವರುಗಳು ಎಲ್ಲ ಸಪೋರ್ಟ್ ತೊಗೊಂಡು ನಮ್ಮದು ನಾಲ್ಕು ಎಕರೆ ಜಮೀನನ್ನು ಪೆಟ್ರೋಲುಯ್ದು ಬೆಂಕಿ ಇಟ್ಟರು ಆಮೇಲೆ ಒಲ ಎಲ್ಲ ಕುಯ್ದು ನಾಶ ಮಾಡಿದ್ರು ನಂತರ ನಾವು ಸರ್ಕಾರದಲ್ಲೆಲ್ಲ ಇದು ಮಾಡ್ಕೊಂಡು ಮನವಿ ಮಾಡ್ಕೊಂಡು ಆ ಜಮೀನು ಸ್ಯಾಂಕ್ಷನ್ ಮಾಡಿಕೊಂಡು ಆದ ಮೇಲೆ ನಾವು ಉಳುಮೆ ಮಾಡಿಕೊಂಡು ಬರ್ತಾಯಿದ್ವಿ ಹಾಗೇ ಇರಬೇಕಾದ್ರೆ ನಮ್ಮ ತಂಗಿನೂ ಸಹ ಒಂದು ಎರಡು ಎಕರೆ ಜಮೀನಿಗೆ ಅರ್ಜಿ ಹಾಕ್ಕೊಂಡ್ರು ಟೂ ತೌಸಂಡ್ ನೈಂಟೀನಲ್ಲಿ ಕುಮಾರಸ್ವಾಮಿಯವರು ಮಾನ್ಯ ಅವರು ಮಾಜಿ ಮುಖ್ಯಮಂತ್ರಿಗಳಾದ ಅವರು ಆದೇಶ ಮಾಡಿದರು ಯಾರ್ಯಾರಿಗೆ ಜಮೀನಿಲ್ಲ ಅಂಥವರೆಲ್ಲ ಉಳೆ ಮಾಡ್ಕೊಬೋದು ಅಂತ ಹಾಗಾಗಿ ಆ ಅಮ್ಮನಿಗೆ ಯಾವುದೇ ರೀತಿ ಜಮೀನಿಲ್ಲ ಮನೆ ಇಲ್ಲ ಏನಿಲ್ಲ ಎರಡು ಎಕರೆ ಜಮೀನ್ಗೆ ಅರ್ಜಿ ಹಾಕ್ಕೊಂಡು ಉತ್ಕೊಂಡಿದ್ರು ಈ ನಾ ಆಂಜಿನಿ ಮತ್ತು ರಾಮಾಂಜಿನಿನ ಕುಟುಂಬದವರು ಏಕಾಏಕಿ ಬಂದು ನಾವು ಉಳುಮೆ ಮಾಡ್ತಾ ಇರೋ ಜಾಗದಲ್ಲೇ ಬಂದು ರಾತ್ರೋರಾತ್ರಿ ಬಂದು ನಾವು ಚೆಲ್ಲಿರೋ ಹೊಲದ ಮೇಲೆ ಮತ್ತೆ ಇನ್ನೊಂದು ಸಾರಿ ಚೆಲ್ಲಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ನಾವು ಕೆ ನಾವು ಸ ಆಲ್ರೆಡಿ ಸ್ವಾಧೀನದಲ್ಲಿ ಇದ್ದೀವಿ ನಾವು ಸುಮಾರು ವರ್ಷದಿಂದ ಆ ಆವಾಗ ಸ್ವಾಧೀನ ಕಿತ್ಕೊಳ್ಳೋದಕ್ಕೆ ನಮಗೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ ಮತ್ತು ಟ್ಯಾಕ್ಟ್ರು ನೋಡಿ ಇದೆಲ್ಲ ನಾವು ಉಳಿವೆ ಮಾಡ್ತಾ ಇರೋದು ಬೆಳೆದಿರೋದು ಜೆ ಸಿ ಪಿನಲ್ಲಿ ಸಹ ಕೆಲಸ ಮಾಡಿಸಿದ್ದೀವಿ ಆಮೇಲೆ ರಾಗಿನ ನಾವು ಸೊಸೈಟಿಗೂ ಹಾಕಿರೋದು ದಾಖಲೆ ಇದೆ ಯಾವುದು ತೊಂದರೆ ಇಲ್ಲ ಅವಾಗ ಯಾವುದು ತೊಂದರೆ ಇಲ್ಲ ಕೋರಮಂಗ್ಲ ಗ್ರಾಮದಲ್ಲಿ ದಲಿತರದ್ದು ಮನೆ ಅಂತ ಇರೋದು ಒಂದು ಮನೆ ನಮ್ಮದು ಒಂದು ಅಥವಾ ಎರಡು ಮನೆ ಇದೆ ಏನನ್ನ ಮಾಡಿ ಇವ್ರನ್ನ ಖಾಲಿ ಮಾಡಿಸ್ಬೇಕು ಇವ್ರನ್ನ ಸುಟ್ಟಾಕ್ಬೇಕು ಅಂತೇಳಿ ಎಲ್ಲ ಹೋಗಾಗ ಸಂಚು ರೂಪಿಸಿದ್ರು ಅವಾಗ ನಾವು ಕಾನೂನು ರೀತಿ ಅದರ ರಕ್ಷಣೆ ತಗೊಂಡ್ವಿ ಅವಾಗ ರಿಸರ್ವ್ ಹಾಕ್ಸ್ಕೊಂಡಿದ್ವಿ ಪೊಲೀಸ್ ಇಲಾಖೆ ನಮ್ಗೆ ಸಪೋರ್ಟು ಮಾಡ್ತು ಆದರೆ ಈಗ ಅವರು ಏನಕ್ಕೆ ಈ ಥರ ಹೇಳ್ತಾ ಇದ್ರೆ ಗೊತ್ತಿಲ್ಲ ನಾವು ಎರಡು ಸಾರಿ ನಾವು ಕಂಪ್ಲೇಂಟ್ ಕೊಟ್ವಿ ಕಂಪ್ಲೇಂಟ್ ಕೊಟ್ರೂ ಅವರು ನಮ್ಮದ ಕಂಪ್ಲೇಂಟ್ನ ಸ್ವೀಕರಿಸ್ತಾ ಇಲ್ಲ ಅವ್ರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ದಾಖಲೆನೂ ಸಹ ಅವರು ನೋಡ್ತಾ ಇಲ್ಲ ಕೇಳಿದ್ರೆ ಅವರು ನಮಗೆ ಸುಮ್ಮನೆ ಗದರಿಸಿ ಕಳಿಸ್ತಾ ಇದ್ದಾರೆ ಇಷ್ಟೆಲ್ಲ ನಮಗೆ ತೊಂದರೆ ಆಗಿದೆ ಹಾಗಾಗಿ ನಮಗೆ ನ್ಯಾಯ ಬೇಕು ಆ ಇದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನದಂತೆ ನಮಗೆ ನ್ಯಾಯ ಸಿಗಬೇಕು ಇಷ್ಟೆಲ್ಲ ತೊಂದರೆ ಮಾಡ್ತಾಯಿದ್ದಾರೆ ನಮಗೆ ದಾಖಲೆಗಳು ಇದ್ದಾವೆ ಇಷ್ಟೆಲ್ಲ ಇದ್ದರೂ ಈಗೂ ಸಹ ಅವ್ರು ಬಂದು ಗಲಾಟೆ ಮಾಡೋಗಿದ್ದಾರೆ ಮತ್ತು ಗುಡ್ಲು ಮಚ್ಚು ಎಲ್ಲ ತಗೊಂಡು ನಮ್ಮ ಮೇಲೆ ಅಲ್ಲೆ ಮಾಡೋಕ್ಕೆ ಬಂದಿರೋದು ವಿಡಿಯೋ ಸಹ ಇದೆ ಈಗ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಈ ಧರಣಿನ ಹಮ್ಮಿಕೊಂಡಿದ್ದೀವಿ ಸತತವಾಗಿ ನಮಗೆ ನ್ಯಾಯ ಸಿಗೋವರೆಗೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ ನಾವು ಇಲ್ಲೇ ಕುಳಿತುಕೊತೀವಿ ದಯಮಾಡಿ ಮಾಧ್ಯಮದವರು ಮುಖಾಂತರ ಹಾಗೂ ಸಾರ್ವಜನಿಕರು ಎಲ್ಲ ಗಮನಿಸಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತೀವಿ ಮತ್ತು ನೋಡಿ ಇಲ್ಲಿದ್ದಾರೆ ಕಂಬದ ನರಸಯ್ಯ ಅಂತ ಇವರು ಈ ಈ ಮನುಷ್ಯರು ನಮಗೆ ಸುಮಾರು ವರ್ಷದಿಂದ ಇದೇ ಜಾಗನ ಉಳುಮೆ ಮಾಡ್ತಾ ಇದ್ದಾರೆ ನೀವು ಅವ್ರನ್ನೂ ಬೇಕಾದ್ರೆ ಕೇಳ್ಬೋದು ಯಾರು ಪೊಸಿಷನ್ಗಿದ್ದಾರೆ ಅಂತ ಇವರು ಸುಳ್ಳು ಸೈ ಸಿಗ್ನೇಚರ್ ಎಲ್ಲ ಮಾಡಿಕೊಂಡು ಪೊಲೀಸ್ನವ್ರಿಗೆಲ್ಲ ನಾವೇ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಒಂದು ಮೂರು ಸಿಗ್ನೇಚರ್ ಎಡಗೈ ಬಲಗೈಯಲ್ಲಿ ಮಾಡಿಬಿಟ್ಟು ಅದನ್ನು ತಗೊಂಡೋಗಿ ಪೊಲೀಸ್ನವ್ರಿಗೂ ತಪ್ಪಿಸಿದ್ದಾರೆ ಹಾಗಾಗಿ ಇವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸರ್ ಮನಸ್ಸ್ರಿಗೆ ಗಂಗೈಯಲ್ಲಪ್ಪ ಅಂತ ಕೋರ್ಮಂಗ್ಲ ಮುನಿನಂಜಯ್ ಅವ್ರ ಮಗ ಅಮ್ಮ ಇವರು ನಮ್ಮ ತಂಗಿ ನಾಗರತ್ನಮ್ಮ ಅಂತ ಗಂಡ ಇಲ್ಲ ಗೌರೇನೇ ಇಲ್ಲ ಅಂತಲ್ಲ ನಾವು ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ಇವರೇ ಮಾಡ್ತಾವ್ರೆ ರಾಗಿನೂ ನಾವೇ ಆಗ್ತಾ ನಾವೇ ಉಳುವೆ ಮಾಡಿದ್ವಿ ಈಗೂ ಕೂಡ ನಮ್ಮದೇ ಟ್ಯಾಕ್ಟರ್ ಬಂದು ಉಳುಮೆ ಮಾಡೈತೆ ಉಳುಮೆ ಮಾಡಿ ರಾಗಿ ಕೆಲ್ಬಿಟ್ಟಾಗವ್ರೆ ಅಂದಾಗೆ ಇವರು ಇಷ್ಟು ದಿನ ಇವರೇ ಮಾಡ್ತಾ ಇದ್ರು ಅವ್ರೇನು ಬಂದಿರಲಿಲ್ಲ ಐದಾರು ವರ್ಷದಿಂದ ರಾಗಿ ಹಾಕ್ತಾ ಕೂಡ ಬರಲ್ಲ ಅವರು ನಾವೇ ಹಾಕಿ ನಾವೇ ಒತ್ತು ನಾವೇ ಬರ್ಸಿ ಇವೆಲ್ಲ ರಾಗಿ ಕೂಡ ಹಾಕ್ತವೆ ಯಾರು ಬಂದರೆ ಈ ವರ್ಷ ಬಂದು ಈ ಥರ ಗಲಾಟೆ ಮಾಡ್ತಾವ್ರೆ ಸರಿ ಸರ್ ಆಯ್ತು ನಾವು ಜಾತಿಯಲ್ಲಿ ಮಕ್ಕಳಿಗ ಅವ್ರು ಹದಿನೈದು ವರ್ಷದಿಂದ ಅನುಭವ ಮಾಡ್ಕೊಂಡವ್ರೆ ಅವರೇ ಜಮೀನು ಉತ್ಕೊಂಡು ಅವರೇ ಮಾಡ್ತಾವ್ರೆ ಆದ್ರೂ ಈ ಜನ ಇಲ್ಲದ್ದು ಇದು ಮಾಡ್ಕೊಂಡು ಅವರು ತಿತ್ಕೊಂಡು ಇದು ಮಾಡ್ತಾರೆ ಅವ್ರು ಆ ಅಮ್ಮ ಮಾಡ್ತಾ ಇರೋದು ಹದಿನೈದು ವರ್ಷದಿಂದ ಸರ್ಕಾರಿ ಬದು ನೀವು ನೋಡಿದ್ದೀರಾ ಸರ್ ಹೌದು ಈಗ ಬೇರೆಯವ್ರು ಬಂದಿದಾರಲ್ಲ ನಾವು ಮಾಡ್ತಾ ಇದೀವಿ ಅಂತ ಇಲ್ಲ ಸುಳ್ಳು ಅವರು ಮಾಡ್ತಾವ್ರೆ ಬೇರೆ ಅದು ಇದನ್ನು ಬೇಕು ಅಂತ ಮಾಡ್ತಾವ್ರೆ ಅಲ್ಲಿ ಪೂರ್ತಿ ಎಲ್ಲ ಅವರೇ ಮಾಡ್ಕೊಂಡವ್ರೆ ಬೇರೆ ಜಮೀನು ಎಕರೆ ಇದೇ ಸರ್ವೆ ನಂಬರ್ ಇದೇ ಸರ್ವೆ ನಂಬರ್ ಐದುವರೆ ಎಕರೆ ಆರು ಎಕರೆ ಮೇಲೆ ಐತೆ ಜಮೀನು ಸುಮ್ಮನೆ ಐದುವರೆ ಎಕರೆ ಅಂತ ಹೇಳ್ತಾರೆ ಅವರೆಲ್ಲ ಕಂಪ್ಲೀಟ್ ಅವರೇನೆ ಎಲ್ಲ ಮಾಡ್ತಾಯಿದ್ದಾರೆ ನಿಮ್ಮ ಹೆಸರು ಸರ್ ನಮ್ಮ ಹೆಸ್ರು ಶಿವಕುಮಾರ್ ಅಂತ ಈಗ ಮಾಡ್ತಾ ಇರೋದಾರು ಸರ್ ಅವ್ರ ಹೆಸರು ನಾಗರತ್ನಮ್ಮ ಇಲ್ಲಿ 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 ಮಾಡ್ತಾ ಇರೋದು ನಾಗರತ್ನಮ್ಮ ಅಲ್ಲಿ ಮಾಡ್ತಾ ಇರೋದು ಬೇರೆಯವ್ರು ಆಂಜನಪ್ಪ ರಾಮಾಂಜನಿ ಕುಟುಂಬ ಮತ್ತು ಅವ್ರ ಕುಟುಂಬ ಅವ್ರ ಕುಟುಂಬದವ್ರು ಈ ಹಿಂದೇನೋ ಇದೇ ಥರ ಆಗಿತ್ತು ಅಂತೆ ಯಾವಾಗ ಏನಾದ್ರು ಹಿಂಗೆ ಆಗಿತ್ತು ನಾವು ಅವಾಗ ಇಲ್ಲಿ ಸಮಸ್ಯೆ ನೋಡೇ ನಾವು ಇದಕ್ಕೆ ಬಿಟ್ಟು ಸುಮ್ಮನೆ ಮಾತು ಎಕ್ಟ್ರಾಸಿಟಿ ಕೇಸ್ ಅಕ್ಟ್ರಾಸಿಟಿ ಕೇಸ್ ಅಂತ ಬುಕ್ ಮಾಡಿದ್ರು ನನ್ನ ಮೇಲೆ ನನ್ನ ಮೇಲೆ ಸತಿ ಎಕ್ಟ್ರಾಸಿಟಿ ಕೇಸ್ ಆಗದೆ ಎಸ್ ಟಿ ಸಮುದಾಯದವರು ಹೌದು ಎಸ್ ಟಿ ಸಮುದಾಯದವರು ನನ್ನ ಮೇಲೆ ಎಕ್ಟ್ರಸಿಟಿ ಕೇಸ್ ಮಾಡಿದ್ರು ಅವರು ಬಿಲ್ಸ್ದು ಎಸ್ ಟಿ அஞ்சனப்பா எஸ் கேஸ்மார்த்தா அம்பேட் பாபா சாஹப் அம்பேட் ஜெகஜீவன்

बाबा साहेब अम्बेडकर के बाबा साहेब अम्बेडकर बाबा साहेब अम्बेडकर बाबू जगजीवन राम गे बाबू जगज जीवन राम गे बाबू जगजीवन राम गे